ನಿನ್ನೆ ನೈಟು ನರ್ಮದಾ ಆರತಿ ಕಾರ್ಯಕ್ರಮನ ಮುಗಿಸಿ ಹೋಗಿ ಮಲಗೋಷ್ಟರಲ್ಲಿ ನೈಟ್ ಅರೌಂಡ್ ಒಂದು 12:30 ಹೋಗಿತ್ತು. ಮಾರ್ನಿಂಗ್ ಎದ್ವಿ, ಫ್ರೆಶ್ ಅಪ್ ಆಗಿ ಓಂಕಾರೇಶ್ವರ ಸ್ವಾಮಿ ದರ್ಶನ ಮಾಡೋಣ ಅಂತ ಹೋದ್ವಿ. ನಿನ್ನೆ ಹೆವಿ ಕ್ರೌಡ್ ಇತ್ತು, ಸೊ ಅದರಿಂದ ದರ್ಶನ ಅವಾಯ್ಡ್ ಮಾಡಿದ್ವಿ. ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಕ್ರೌಡ್ ಕಮ್ಮಿ ಇದೆ. ಸೊ ಹೋದ್ವಿ. ಆದರೂ ಕೂಡ ಇವತ್ತು ದರ್ಶನ ಮಾಡೋಕ್ಕೆ ನಮಗೆ ಅರೌಂಡ್ ಒಂದು 3, 3.5 ಅವರ್ ಹಿಡಿದ್ಬಿಡ್ತು. ಸ್ಲೋ ಮೂವಿಂಗು ಇಲ್ಲಿ, ಏನು ದರ್ಶನ ಮಾಡೋಕ್ಕೆ ಅನುಕೂಲವಾಗಿ ಇದಿಲ್ಲ, ಏನು ಫೆಸಿಲಿಟೀಸು ಅಷ್ಟು ಚೆನ್ನಾಗಿಲ್ಲ, ಕ್ರೌಡ್ ಜಾಸ್ತಿ ಆಗುತ್ತೆ. ಸೊ ಈ ದೇವಸ್ಥಾನಕ್ಕೆ ಎಂಟ್ರಿ ಆಗೋವಾಗ ಮೇಲುಗಡೆಯಿಂದ ನೋಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನದಿಯ ಒಂದು ನೋಟ ತುಂಬ ಅದ್ಭುತವಾಗಿ ಕಾಣುತ್ತೆ. ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದಮೇಲೆ ಬರೀ ಇದೊಂದು ಜಾಗದಲ್ಲಿ ನಾವು ದರ್ಶನ ಮಾಡಿದ್ರೆ ಆಗಲ್ಲ, ಯಾತ್ರೆ ಪೂರ್ತಿ ಆಗಲ್ಲ. ಇದನ್ನು ದರ್ಶನ ಮಾಡಿ ಮತ್ತು ಈ ದಡದಿಂದ ಆ ಕಡೆ ದಡಕ್ಕೆ ಹೋಗಿ ಅಲ್ಲಿ ಬ್ರಹ್ಮೇಶ್ವರ ಅಂದರೆ ಮೂರು ಬೆಟ್ಟದ ಕಡೆ ಮೂರು ದೇವಸ್ಥಾನ ಇದೆ. ಒಂದು ಶಿವ, ವಿಷ್ಣು, ಮಹೇಶ್ವರ ಅಂತೇಳಿ. ಶಿವ ಮತ್ತು ಬ್ರಹ್ಮನ ಲಿಂಗ ಎರಡನ್ನೂ ದರ್ಶನ ಮಾಡಿದ್ರೆ ಮಾತ್ರನೇ ಓಂಕಾರೇಶ್ವರ ಯಾತ್ರೆ ಪೂರ್ತಿಯಾಗುತ್ತೆ. ಇಲ್ಲಿ ಓಂಕಾರೇಶ್ವರ ದೇವಸ್ಥಾನದ ಒಳಗಡೆ ಇರೋ ಲಿಂಗ ಮತ್ತು ಬ್ರಹ್ಮೇಶ್ವರ ದೇವಸ್ಥಾನದಲ್ಲಿರೋ ಲಿಂಗ ಎರಡನ್ನೂ ನೋಡಿದಾಗಲೇ ನಮಗೆ ಈ ಓಂಕಾರೇಶ್ವರ ಯಾತ್ರೆ ಪೂರ್ತಿ ಆದಂಗೆ. ಸರಿ, ಮುಗಿಸ್ಕೊಂಡು ಬೋಟ್ ರೈಡ್ ಹೋಗೋಣ ಅಂತೇಳಿ ಹೋದ್ವಿ ಗುರು. ಇಲ್ಲೂ ಪರವಾಗಿಲ್ಲ, ಇಲ್ಲೇನು ಚೀಟಿಂಗ್ ಇಲ್ಲ, ಇರೋ ವ್ಯವಹಾರ ಏನಿದೆಯೋ ಅದನ್ನೇ ಮಾತಾಡ್ತಾರೆ. ಪರ್ ಪರ್ಸನ್ನು ಈ ದಡದಿಂದ ಆ ಕಡೆ ದಡಕ್ಕೆ ಕರ್ಕೊಂಡೋಗಿ ಬಿಡೋಕ್ಕೆ 15ರಿಂದ 20 ರೂಪಾಯಿ ತೊಗೊತಾರೆ. ಫುಲ್ಲು ಸುತ್ತಿಸ್ಕೊಂಬರೋಕ್ಕೆ 150 ರೂಪಾಯಿ ತೊಗೊತಾರೆ. ಸೊ ನಾವೇನು ಮಾಡಿದ್ವಿ, ಸರಿ ಬೋಟಿಂಗ್ ಹೋಗೋಣ ಅಂತೇಳಿ ಬೋಟಿಂಗ್ ಹತ್ತಿದ್ವಿ. ಬೋಟಲ್ಲಿ ಕರ್ಕೊಂಡೋಗಿ ಇಲ್ಲಿ ಎರಡು ನದಿ ಜಾಯ್ನ್ ಆಗೋ ಜಾಗ ಸಂಗಮಲ್ಲಿ ಹೋಗಿ ನೀರು ಹಾಕ್ಸ್ಕೊಂಡು ಅಲ್ಲಿಂದ ಮತ್ತೆ ರಿಟರ್ನ್ ರೌಂಡ್ ಸುತ್ತಿಸ್ಕೊಂಡು ಕರ್ಕೊಂಬಂದು ಬಿಟ್ಟರು. ನಾವು ಬ್ರಹ್ಮೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡಿರಲಿಲ್ಲ. ಸೊ ಅದರಿಂದ ಓಂಕಾರೇಶ್ವರ ದರ್ಶನ ಆಗಿತ್ತು. ಸರಿ, ಬೋಟಿಂಗಲ್ಲಿ ಹೋಗಿ ಹೆಂಗೋ ಆ ಕಡೆ ದಡಕ್ಕೆ ಹೋಗ್ಬೇಕಲ್ಲ, ಅಷ್ಟರಲ್ಲಿ ಒಂದು ರೌಂಡ್ ಸುತ್ಕೊಂಡು ಹೋಗೋಣ ಅಂತೇಳಿ ತೀರ್ಮಾನ ಮಾಡಿಕೊಂಡು ಬೋಟಲ್ಲಿ ಹೋದ್ವಿ. ಮತ್ತು ಗುರು, ಇಲ್ಲಿ ನರ್ಮದಾ ಪರಿಕ್ರಮಣ ಅಂತೇಳಿ ಜನ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನರ್ಮದಾ ನದಿ ಹೇಗೆ ಹರಿಯುತ್ತೋ ಅದೇ ಅದರ ಪಕ್ಕದಲ್ಲಿ ನಡ್ಕೊಂಡೋಗಿ ನದಿನ ಕ್ರಾಸ್ ಮಾಡ್ದಿರ ಈ ಸಮುದ್ರ ಸೇರೋ ಕಡೆ ಹೋಗಿ ಆ ಸಮುದ್ರದೊಳಗಡೆ ನಡ್ಕೊಂಬಂದು ಮತ್ತೆ ಎಲ್ಲಿ ಸ್ಟಾರ್ಟ್ ಮಾಡ್ಯಾರೋ ಆ ಪಾಯಿಂಟ್ಗೆ ಬರ್ತಾರೆ. ಇದು ಒಂದು ಆಧ್ಯಾತ್ಮಿಕ ಯಾತ್ರೆ ಥರ ನಡೆಸ್ತಾರೆ ಇಲ್ಲಿ. ಅದು ಮ್ಯಾಕ್ಸಿಮಮ್ ತುಂಬ ಜನ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರೆ. ಈ ನದೀಲಿ ಓಂಕಾರೇಶ್ವರದಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅರೌಂಡ್ 3200ರಿಂದ 3800 ಕಿಲೋಮೀಟ್ರ್ವರೆಗೂ ನಡೀತಾರೆ. ಮೈನ್ ರೋಡು ಅವರು ರೂಟ್ ಮ್ಯಾಪ್ ಕೊಟ್ಟಿರ್ತಾರೆ. ಆ ರೂಟ್ ಮ್ಯಾಪಲ್ಲಿ ಹೋದರೆ 3200 ಕಿಲೋಮೀಟ್ರ್ ಅಂತ ಹೇಳ್ತಾರೆ. ಬಟ್ ಇವರು ನಡೆಯೋರಲ್ಲ ಅನ್ನೋ ನಾನು ವಿಚಾರಿಸ್ದಾಗೆ ಅವರು ಹೊಳೆ ಹೇಗೆ ಹರಿಯುತ್ತೋ, ನದಿ ಹೇಗೆ ಹರಿಯುತ್ತೋ ಹಾಗೆಯೇ ಅದ್ರ ಪಕ್ಕದಲ್ಲೇ ನಡ್ಕೊಂಡು ಹೋಗ್ತಾ ಇರ್ತಾರಂತೆ. ಸೊ ಅದು ಸೊಟ್ಟ ಪಟ್ಟ ಹೋಗೋದ್ರಿಂದ ಲೆಂತ್ ಜಾಸ್ತಿ ಬರುತ್ತೆ. ಸೊ ಪರಿಕ್ರಮಣ ಇಲ್ಲಿಂದನೇ ಸ್ಟಾರ್ಟ್ ಮಾಡೋದು. ಇದು ವಿಷ್ಣುವಿನ ದೇವಸ್ಥಾನ. ದೇವಸ್ಥಾನ ತುಂಬ ಚೆನ್ನಾಗಿದೆ, ನೋಡೋಕೆ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಅಂತೂ ಇಂತೂ ಫೈನಲಿ ಓಂಕಾರೇಶ್ವರ ಯಾತ್ರೆ ಇಲ್ಲಿಗೆ ಕಂಪ್ಲೀಟಾಗಿ ಮುಗೀತು. ಆಸ್ ಪರ್ ಪ್ರೊಸೀಜರ್ ಪ್ರಕಾರ ಓಂಕಾರೇಶ್ವರ ಮತ್ತು ಬ್ರಹ್ಮೇಶ್ವರ ಎರಡು ಲಿಂಗನ ನೋಡಿ ಯಾತ್ರೆ ಮುಗಿಸಿ ಸಂತೋಷ ಅಂತೂ ಇದೆ. ನಮ್ಮ ಜ್ಯೋತಿರ್ಲಿಂಗದ ಕನಸಿನಲ್ಲಿ ಇನ್ನೊಂದು ಜ್ಯೋತಿರ್ಲಿಂಗ ನೋಡ್ದಂಗೆ ಆಯಿತು. ಸರಿ, ನಾನು ನಾಳೆ ನಾವು ಕಂದುವಾಗೆ ಹೋಗಿ ಕಂದುವಾಯಿಂದ ಶಿರಡಿ ಕಡೆ ಪ್ರಯಾಣ ಬೆಳೆಸಬೇಕು. ಹೋಗಿ ಸದ್ಯಕ್ಕೆ ರೆಸ್ಟ್ ಮಾಡಬೇಕು.